Don't search good people, search good in the people. ಒಳ್ಳೆಯದನ್ನು ಹುಡುಕು ಜನರಲ್ಲಿ, ಒಳ್ಳೆಯ ಜನರನ್ನು ಹುಡುಕೊಂತ ಹೋಗುವುದಲ್ಲ, ಒಳ್ಳೆಯತನವನ್ನು ಹುಡುಕುವುದು ಬಹಳ ಮುಖ್ಯ ಇದೆ. ಈ ಜಗತ್ತು ಒಳ್ಳೆಯದು ಕೆಟ್ಟದ್ದು ಕೂಡ ಇರ್ತದೆ. ಇಲ್ಲಿ ಒಳ್ಳೆಯದನ್ನು ನೋಡುವುದು, ಒಳ್ಳೆಯದನ್ನು ಕೇಳುವುದು, ಒಳ್ಳೆಯದನ್ನು ಮಾಡುವುದು, ಇದು ಸಜ್ಜನಿಕೆಯ ಮಜ್ಜನ. ಇದು ಶಾಂತಳಾಗಿ ಪೂಜೆಯ ಮಾಡುವುದು. ಒಂದಿಷ್ಟು ಅಕ್ಕ ಹೇಳುವ ಇವು ಮೂರು ಮಾತುಗಳು. ಪೂಜೆ ಅಂದ್ರೆ ಏನಲ್ಲ, ಒಂದಿಷ್ಟು ಕೆಟ್ಟದ್ದಿದೆ ಅದನ್ನು ಬಿಡು, ಒಳ್ಳೆಯದನ್ನ ಮಾಡು. ಎರಡನೇದ್ದು ಶಾಂತಳಾಗಿ ಪೂಜೆಯ ಮಾಡುವೆ. ನಾವೇನಂತೀವಿ, ಪೂಜಾ ಮಾಡೋದ್ರಿಂದ ಶಾಂತಿ ಸಿಗತೈತಂತ ನಾವಂತೀವಿ. ಅಕ್ಕಂತಾಳ ಶಾಂತರಾಗಿ ಇರುವುದ ಪೂಜಾ ಅಂತ. ಈಗ ಮನ್ಯಾಗ ಹೆಣ್ಮಕ್ಳು ಅನ್ನೋದಿಲ್ಲ, ತಣ್ಣಗಿರು ಸ್ವಲ್ಪ, ಏನು ಕಿಟಿಕಿಟಿ ಹೆಚ್ಚಿ ಅಂತ. ಹಿಂಗ ತಣ್ಣಗಿರದ ಪೂಜೆ ಅಷ್ಟ ಅಂತ ಅನ್ನೋದಿಲ್ಲ. ಇವ್ರು ಅವ್ರಿಗಂತಿರ್ತಾರೆ, ಅವ್ರು ಇವ್ರಿಗಂತಿರ್ತಾರೆ, ಅವ್ರೇನಂತಿರ್ತಾರೆ, ಏನು ಕಿಟಿ ಕಿಟಿ ಹಚ್ಚಿರ ಸುಮ್ಮನಿರ್ರಿ ಅಂತ ಹೆಣ್ಮಕ್ಳು ಅಂತಿರ್ತಾರ. ಇದು ಏನ್ ಅಂತಿರ್ತೈತೆ ಅಂದ್ರೆ, ನಿನಗಿಷ್ಟು ವರ್ಷ ಆತು ತಿದ್ದಕತ್ತ ಬದಲಾಗುವಲ್ಲಿ ನೀನಂತ ಇದು ಅಂತಿರ್ತೈತೆ. ಏನು ಬದಲು ಮಾಡಿ ಏನು ಮಾಡ, ಉಳ್ದವರೇ ಎಷ್ಟು ವರ್ಷ ನಿನ್ನು ಈಗ ಇಷ್ಟು ವರ್ಷ ಆಗಿಲ್ಲ ಅಂದ್ರೆ ಈಗ ಬದಲು ಮಾಡ್ಯಾರ ಏನು ಮಾಡ. ಅವ ಮಗ ಹೇಳ್ದ ನನ್ ತಪ್ಪು ಇಲ್ಲ, ನನ್ನ ಹೆಂಡತಿಗೆ ಎಷ್ಟು ಹೇಳ್ತೀನಿ ಒಟ್ಟ ತಿದ್ದುತ್ತೀನಿ, ಆಕೆ ಬದಲಾಗುವಳು. ಅವ್ರಪ್ಪ ಹೇಳ್ದ, ಆ ಕೆಲ್ಸಕ್ಕೆ ಮಾತ್ರ ಕೈ ಹಾಕಕ್ ಹೋಗ್ಬೇಡ. ಇದ ಯುದ್ಧಕ್ಕ ನಮ್ಮ ಅಪ್ಪ ಅಜ್ಜ ಇವ್ರು ವೀರ ಮರಣವನ್ನೇ ಅಪ್ಪ್ಯಾರ ಇದ್ರಾಗ ಅವ್ರು ಅವ್ರ ಕಡೆಯಿಂದ ಆಗಿಲ್ಲ. ನೀ ಏನು ಬದಲು ಮಾಡವ ಅವ್ರಿಗೆ, ಯಾರು ಬದಲಾಗ್ತಾರೆ? ಒಬ್ಬ ಒಂದು ಪುಸ್ತಕ ಬರೆದಿದ್ನಂತ, ಅದು ಸಾವಿರ ಪ್ರತಿ, ಎರಡು ಸಾವಿರ ಪ್ರತಿ, ಐದು ಸಾವಿರ ಪ್ರತಿ, ಹತ್ತು ಸಾವಿರ ಪ್ರತಿ ಸೇಲ್ ಆಗ್ತದ. ಅದು ಪುಸ್ತಕ ಏನು ಬರ್ದಿದ್ನಂದ್ರ how to change life. ಉಳಿದ ಸಾಹಿತಿಗಳಿಗೆಲ್ಲ ಸಿಟ್ಟು ಬಂತು, ನಾವಿಷ್ಟು ಬರ್ದೀವಿ, ಇವಂದು ಹತ್ತತ್ತು ಸಾವಿರ ಪ್ರತಿ ಮಾರಾಟ ಆಗ್ಯಾವ, ನಮ್ದು ಏನು ಆಗುವಲ್ದಂತ ಅವ್ರು ಬಂದ್ರು ಇವನ ಹತ್ರ. ಅಲ್ಲೋ ಏನು ಸೀಕ್ರೆಟ್ ಇದು, ನಿನ್ನ ಪುಸ್ತಕ ಹತ್ತತ್ತು ಸಾವಿರ ಹೆಂಗೆ ಮಾರಾಟ ಆತು? ಇಲ್ಲ, ನಮ್ಮದು ನಿಮ್ಮಂತನ ಸಾಹಿತಿನ ನಾನು ನಂದೇನು ಚಲೋ ಬರ್ದಿನಂತ ಸೇಲ್ ಆಗಿಲ್ಲ ಪುಸ್ತಕ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತಿ. ಅದು how to change life ಹೋಗಿ how to change wife ಆಗೈತಿ, ಅದಕ್ಕೆ ಸೇಲ್ ಆಗೈತೆ ಅದು. ಅದು ಏನು ಚೇಂಜ್, ಅದು ಏನು ಚೇಂಜ್ ಆಗವ್ರ, ಯಾರು ಹಾಕ್ತಾರೆ? ಅವು ಕೈಯಾಗಿದ್ದು ಫೋನ್, ಫೋನ್ ಇತ್ತಲ್ಲ, ಫೋನ್ ವೈಬ್ರೇಟ್ ಆಗಕತ್ತು ಅಂದ್ರೆ ಅದು ಮಿಸ್ ಕಾಲ್ ಅಂತ ತಿಳ್ಕೊಬೇಕು. ಅವು ಫೋನ್ ಹಿಡ್ದವನ ವೈಬ್ರೇಟ್ ಆಗಕತ್ತ ಮಿಸ್ಸಸ್ ಕಾಲ್ ಅಂತ ತಿಳ್ಕೊಬೇಕು ಅದಷ್ಟೇ.
ಯಾರು ಬದಲಾವಣೆ ಆಗ್ತಾರೆ? ಏನೂ ಬದಲಾವಣೆ ಆಗೋದಿಲ್ಲ ಜಗತ್ತಿನಲ್ಲಿ. ಸುಮ್ಮನೆ ತಿಳ್ಕೊಳ್ಳೋದಷ್ಟೇ, ಇದು ಇರುವಂತೆ ಒಪ್ಪಿಕೊಳ್ಳುವುದು ಜೀವನದಲ್ಲಿ. ಜೀವನದಲ್ಲಿ ಕಲಿಯುವುದೇನು ಅಂದ್ರೆ ಶಾಂತರಾಗಿ ಬದುಕುವುದು. ಯೋಗಸ್ಥಃ ಕುರುಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ ಸಿದ್ಧೋ ಸಮೋಭೂತ್ವ ಸಮತ್ವಂ ಯೋಗ ಉಚ್ಯತೆ. ಯೋಗ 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 ಅಂದ್ರೆ ತಲೆ ಕೆಳಗೆ ಮಾಡಿ ಕಾಲ್ ಮ್ಯಾಲ ಮಾಡಿ ನಿಂದ್ರದು ಯೋಗ ಅಲ್ಲ. ಬರೇ ತೆಲ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲ ಮಾಡಿ ನಿಂದ್ರುವುದೇ ಯೋಗ ಆಗಿದ್ರ ನಿಮ್ಮ ಮನ್ಯಾಗಿನ ತೌಲು ಬಾವುಲಿನೂ ತಲೆ ಕೆಳಗೆ ಕಾಲು ಮಾಲ ಮೇಲೆ ನಿಂತಿರ್ತಾವ, ಅವ್ರಿಗೆ ಯೋಗಿಗಳನ್ಲಿಕ್ಕಾಗ್ತೈತೆ? ಯೋಗಿ ಯೋಗಿ ಇದರ ಅರ್ಥ ಗೀತೆ ಏನು ಹೇಳ್ತದೆ? ಸಿದ್ಧ ಸಿದ್ಧೋ ಸಮೋಭೂತ್ವ ಸಮತ್ವಂ ಯೋಗ ಉಚ್ಯತೆ. ಮನುಷ್ಯನೇ ಜೀವನ ಅಂದ ಮೇಲೆ ನನ್ನಿಚ್ಛೆಯಂತೆ ಈ ಜಗತ್ತು ನಡೆಯುವುದಿಲ್ಲ. ಈ ಜಗತ್ತಿನಲ್ಲಿ ನನ್ನಿಚ್ಛೆಗೆ ವಿರುದ್ಧವಾಗಿ ಒಮ್ಮೆ ಸೋಲು ಬರ್ತದೆ, ಒಮ್ಮೆ ಬಡತನ.